ಕಾರ್ಯಾಧ್ಯಕ್ಷರು, ರೈತ ಸಂಘ. ನಮ್ಮ ಮತ ಸುಮಲತಾ ಅವರಿಗೆ. ಸುಮಲತಾ ಕುಟುಂಬ ರಾಜಕಾರಣ ಬಿಟ್ಟು ಸುಮಲತಾ ಅವ್ರಿಗೆ ಇದೇ ಜಿಲ್ಲೆಯವರಾಗಿರೋದ್ರಿಂದ ಅವ್ರಿಗೆ ಮತ ಹಾಕ್ತಾ ಇದ್ದೀವಿ. ಮತ್ತು ಈ ಮುಖ್ಯಮಂತ್ರಿ ಅಂತ ಇವತ್ತು ರಾಜ್ಯ ಸರ್ಕಾರ ಅವ್ರ ಮಗ ನಿಖಿಲ್ ಅವರು ಮಾಡಿದ್ದಾರೆ. ಶ್ರೀರಂಗಪಟ್ಟಣ ತಾಲೂಕಿಗೆ ಸಬ್ಸಿಡಿ ಅಂದರೆ ಬರ ಪರಿಹಾರದ ದುಡ್ಡು ಬರಬೇಕಾಗಿತ್ತು, ಆರು ಆರು ಕೋಟಿ ದುಡ್ಡು ನಮಗೆ ಬರಲಿಲ್ಲ. ಅದಕ್ಕೆ ಕಾರಣ ನೇರ ಹೊಣೆಗಾರರು ಈಗಿನ ಮುಖ್ಯಮಂತ್ರಿಯವರು. ಆರು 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 ಆರೂವರೆ ಕೋಟಿ ಶ್ರೀರಂಗಪಟ್ಟಣ ತಾಲೂಕಿನ ಜನರಿಗೆ ಬರ ಪರಿಹಾರ ದುಡ್ಡು ತಪ್ಪಿದೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿಯವರೇ ಹೊಣೆಗಾರರು. ಅವರು ಅಭಿವೃದ್ಧಿ ಅಂತ ಹೇಳ್ತವ್ರೆ. Mandya ಜಿಲ್ಲೆನಲ್ಲಿ ಎರಡು ಕಾರ್ಖಾನೆಗಳು ಮನುಷ್ಯನ ಎರಡು ಕಣ್ಣಿದ್ದಂಗೆ, ಒಂದು ಆದರೂ ಉಳಿಸ್ಲಿಲ್ಲ ಅವರು. ಎರಡು ಕಾರ್ಖಾನೆಯಲ್ಲಿ ಒಂದು ಕಾರ್ಖಾನೆನೂ ಪ್ರಾರಂಭ ಮಾಡೋಕ್ಕಾಗಿಲ್ಲ. ರೈತರ ಬದುಕು ಅತಂತ್ರ ಸ್ಥಿತಿಗೆ ಹೋಗಿದೆ. ಮತ್ತು ಏನು ಕಳೆದ ಆರು ವರ್ಷದಿಂದ ಕಬ್ಬಿಗೆ ನೂ ಒಂದು ರೂಪಾಯಿ ಕೂಡ ರಾಜ್ಯ ಸರ್ಕಾರ ಜಾಸ್ತಿ ಮಾಡೋಕ್ಕಾಗಿಲ್ಲ, ನೂರು ರೂಪಾಯಿನೂ ಕೊಟ್ಟಿಲ್ಲ. ಕಳೆದ ಸರ್ಕಾರ Mandya ಜಿಲ್ಲೆನಲ್ಲಿ ಕಾಂಗ್ರೆಸ್ ಸರ್ಕಾರ ನೂರು ರೂಪಾಯಿನೂ ಕೂಡ ಜಾಸ್ತಿ ಮಾಡಲಿಲ್ಲ ಕಬ್ಬಿನ ರೇಟ್ಗೆ ಅಂತ ಏಳಕ್ಕೆ ಏಳನ್ನು ಕೂಡ ಜೆ ಡಿ ಎಸ್ ಅನ್ನು ಗೆಲ್ಲಿಸಿದ್ರು. ಅದೇ ಪ್ರವೃತ್ತಿಯನ್ನು ಈ ಸರ್ಕಾರವನ್ನು ಮುಂದೆ ಮುಂದುವರ್ಸ್ಕೊಂಡು ಬಂದಿದೆ. ನಾವು ಸರ್ಕಾರದಿಂದ ನೂರೈವತ್ತು ರೂಪಾಯಿ ಕೊಡ್ತೀವಿ, ಕಾರ್ಖಾನೆಯವರು ನೂರೈವತ್ತು ರೂಪಾಯಿ ಕೊಡಿ, ಮುನ್ನೂರು ರೂಪಾಯಿ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದವರು ಮುಖ್ಯಮಂತ್ರಿಯವರು. ಅವ್ರ ಮಾತನ್ನು ಉಳಿಸ್ಕೊಳ್ಳೋಕ್ಕಾಗಿಲ್ಲ, ಒಂದು ರೂಪಾಯಿನೂ ಕೂಡ ಕಬ್ಬಿನ ಬೆಲೆ ರೇಟನ್ನು ಜಾಸ್ತಿ ಮಾಡಿಲ್ಲ. ಆ ಕಾರಣಕ್ಕೆ ನಾವು ಈ ಸಾರಿ ಸ್ವತಂತ್ರ ಅಭ್ಯರ್ಥಿ ಸುಮಲತಾ ಅವರಿಗೆ ಬೆಂಬಲಿಸಿದ್ದಾರೆ ಕರ್ನಾಟಕ ರಾಜ್ಯ ರೈತ ಸಂಘ Mandya ಜಿಲ್ಲೆ.
ನಾಗೇಂದ್ರ ಸ್ವಾಮಿ.
ಈ ಬಾರಿ ಮ- ಯಾರಿಗೆ ಮತದಾನ ಮಾಡ್ತಾ ಇದ್ದೀರಾ?
ಮೋ ಮೋದಿಯವರ ಅಚ್ಚೇ ದಿನ ಆಯೋಗ ಅಂಬಾನಿ ಅದಾನಿಯವರಿಗೆ ಮಾತ್ರ ಬಂದಿದೆ, ರೈತರಿಗೆ, ಹಿಂದುಳಿದವರಿಗೆ, ದಲಿತರಿಗೆ, ದುಡಿಯೋ ವರ್ಗಕ್ಕೆ ಬಂದಿಲ್ಲ. ಕಳೆದ ಐದು ವರ್ಷಗಳಲ್ಲಿ ಜನ್ಧನ್ ಖಾತೆಗೆ ಹದಿನೈದು ಲಕ್ಷ ಹಾಕ್ತೀನಿ ಅಂತಿದ್ರು, ಇದುವರೆಗೂ ಹತ್ತು ಪೈಸೆ ಯಾರಿಗೂ ಬಂದಿಲ್ಲ. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತಿದ್ವಿ ಅಂತೀವಿ, ಯಾರಿಗೂ ಬಂದಿಲ್ಲ. ಇದು ಅಂಬಾನಿ ಅದಾನಿ ಸರ್ಕಾರ ಹೊರತು ಇದು ಜನಪರ ಸರ್ಕಾರ ಅಲ್ಲ. ಈ ಬಾರಿ ನಾವು ಓಟ್ ಹಾಕೋದು ಸೆಕ್ಯುಲರ್ ಪಾರ್ಟೀಸ್ಗೆ, ಯಾರೇ ಆಗಲಿ ಸೆಕ್ಯುಲರ್ ಪಾರ್ಟೀಸ್ ಮತ ಹಾಕ್ತಿದ್ವಿ.
ಅಂದ್ರೆ ಯಾರಿಗೆ ಹಾಕ್ಬೇಕಂತ ಇದ್ದೀರಾ ಈ ಬಾರಿ?
ಸ್ಪೆಸಿಫಿಕ್ಕಾಗಿ ಹೇಳೋದಿಲ್ಲ, ನಾವು ಸೆಕ್ಯುಲರ್ ಪಾರ್ಟಿಗೆ ಓಟ್ ಹಾಕ್ತಿದ್ವಿ.
ಸಲ ಬರೀ ವ್ಯಕ್ತಿಗತವಾಗಿ ಚರ್ಚೆ ನಡೀತಾ ಇದೆ, ಸಮಸ್ಯೆಗಳ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಅದರಿಂದ ಪಾರ್ಲಿಮೆಂಟಲ್ಲಿ ಯಾವ ಥರ ಚರ್ಚೆ ಆಯ್ತು ಅಂತ ಇವಾಗಲೇ ಗೊತ್ತಾಯ್ತಾ ಇದೆ. ಅದರಿಂದ ಯೋಗ್ಯರನ್ನು ಆಯ್ಕೆ ಮಾಡುವಂಥ ವ್ಯವಸ್ಥೆ ಇವತ್ತಿಗೂ ಆಗಿಲ್ಲ. ಅದರಿಂದ ನಾವು ಇವತ್ತಿಗೆ ಜಾತ್ಯತೀತ ಪಕ್ಷಗಳನ್ನೇ ಬೆಂಬಲಿಸಬೇಕಾಗದೆ.
ಯಾರಿಗೆ ಮತದಾನ ಮಾಡ್ಬೇಕಂತ ಇದ್ದೀರಿ ಈ ಬಾರಿ?
ಈ ಸಲ ಸುಮಲತಾ ಇನ್ನಿಗೆ ಇಬ್ರು ಜಾತ್ಯತೀತರೆ, ಇಬ್ಬರಲ್ಲಿ ಒಬ್ರಿಗೆ ಸಪೋರ್ಟ್ ಮಾಡ್ಬೇಕಷ್ಟೇ.
ಸರ್, ನಮ್ಮ ಹೆಸರು ಚಂದ್ರು ಅಂತ. ನಾವೆಲ್ಲ ಸುಮಲತನಿಗೆ ಓಟ್ ಹಾಕಬೇಕು ಅಂತ ಇದ್ದೀವಿ.
ಯಾಕೆ?
ಯಾಕೆಂದರೆ ಈ ಅಪ್ಪ ಮಕ್ಕಳು ಪಕ್ಷ ಅಂತ ನಮ್ಮ ಜಿಲ್ಲೆಯಲ್ಲಿ ಇಲ್ಲೇ ಯಾರಿಗಾದ್ರೂ ಅವರು ಸೀಟ್ ಕೊಡ್ಬೋದಾಗಿತ್ತು. ಈ ಜಿಲ್ಲೆಯವರ ಒಬ್ಬ ಎಂ ಪಿ ನಿಲ್ಲಿಸ್ಬೋದಾಗಿತ್ತು. ದೇವೇಗೌಡರ ಕುಟುಂಬದವರು, ಅವರ ಕುಟುಂಬದವರು ಆಗಿರೋ ದೆಸೆಯಿಂದ ಅಂಬರೀಷ್ ಅವರು ಒಂದು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಕ್ಷೇತ್ರದಲ್ಲಿ. ಆ ಕಾರಣಕ್ಕೆ ಸುಮಲತಾ ಅವರಿಗೆ ನಾವು ಮತ ಹಾಕಬೇಕು ಅಂತ ತೀರ್ಮಾನ ಮಾಡಿಕೊಂಡಿದ್ದೀವಿ ಸರ್.
ನಾವು ಪಕ್ಷಾತೀತವಾಗಿ ಸುಮಲತಾ ಅವ್ರನ್ನ ಬೆಂಬಲಿಸ್ತೀವಿ.
ಯಾಕೆ?
ಸುಮಲತಾ ಅವರು ಈ ಜಿಲ್ಲೆಯವರು, Mandya ಜಿಲ್ಲೆಯವರೇ. ಅಂದರೆ Mandya ಜಿಲ್ಲೆಯವ್ರನ್ನೇ ನಾವು ಬೆಂಬಲಿಸೋಣ ಅಂತ ಇದು ಮಾಡಿದ್ದೀವಿ.
ನಾರಾಯಣ ಅಂತ ಬಲ್ಲೇನಹಳ್ಳಿ. ನಮಗೆ ಶುಗರ್ ಫ್ಯಾಕ್ಟ್ರಿ, ಪಾಂಡವಪುರ ಸಕ್ಕರೆ ಫ್ಯಾಕ್ಟ್ರಿನ ಇದು ಮಾಡಿಕೊಡ್ಬೇಕು, Mandya ಫ್ಯಾಕ್ಟ್ರಿನ. ರೈತರ ಬಗ್ಗೆ ಯಾರು ಅವ್ರಿಗೆ ಹಾಕೋದು ಸರ್ ನಾವು.
ಈ ಬಾರಿ ಯಾರಿಗೆ ಯಾರು
ನೋಡೋಣ, ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ, ನೋಡೋಣ ಸರ್.
ಶರತ್ ಅಂತ ಸರ್.
ಯಾವ ಊರಾಯ್ತು?
ಇದು ಶ್ರೀರಂಗಪಟ್ಟಣ.
ಈ ಬಾರಿ ಯಾರಿಗೆ ಮತದಾನ ಮಾಡಬೇಕಂತ ಇದ್ದೀರಿ?
ಸರ್, ನಿಖಿಲ್ ಮಾಡಬೇಕು ಅಂತ ಇದ್ದೀವಿ ಸರ್.
ಯಾಕೆ
ಸರ್? Mandya ಜಿಲ್ಲೆಗೆ ಯಥೇಚ್ಛವಾದಂಥ ಅಭಿವೃದ್ಧಿಗೆ ಅನುದಾನ ಕೊಟ್ಟಿದ್ದಾರೆ. ಶ್ರೀರಂಗಪಟ್ಟಣನ ವಿಶ್ವಮಟ್ಟದಲ್ಲಿ ಗುರುತಿಸಬೇಕು ಅಂತೇಳಿ ಶ್ರೀರಂಗಪಟ್ಟಣ ಡೆವಲಪ್ಮೆಂಟ್ಗೆ ವಿಶೇಷವಾಗಿ ಅನುದಾನ ಕೊಟ್ಟು ಅಭಿವೃದ್ಧಿ ಮಾಡಿಸ್ತಾ ಇದ್ದಾರೆ. ಮತ್ತು ಭವಿಷ್ಯದ ದೃಷ್ಟಿಯಿಂದ ಅಭಿವೃದ್ಧಿಗೆ ನಾವು ಒತ್ತು ಕೊಡಬೇಕಾಗಿರೋದ್ರಿಂದ, ರಾಜ್ಯ ಸರ್ಕಾರ ಸಮ್ಮಿಶ್ರ ಸರ್ಕಾರ ಇರೋದ್ರಿಂದ ನಾವು ನಿಖಿಲ್ನ ಬೆಂಬಲಿಸ್ತೀವಿ ಸರ್.
ಸರ್, ನಮ್ಮ ಹೆಸರು ಸಂತೋಷ್ ಅಂತ. ಇಲ್ಲಿ ಯಾವುದೇ ಕಾರಣಕ್ಕೂ ಶ್ರೀರಂಗಪಟ್ಟಣ, ನಾನು Mandya ಜಿಲ್ಲೆ ಬಗ್ಗೆ ಮಾತಾಡಲ್ಲ, ನಮ್ಮ ಶ್ರೀರಂಗಪಟ್ಟಣದ ಬಗ್ಗೆ ಮಾತಾಡ್ತಿದ್ದೀನಿ. ಇಲ್ಲೆಲ್ಲ ಆಲ್ಮೋಸ್ಟು ನಿಖಿಲ್ ಕುಮಾರ್ ಹೈಯೆಸ್ಟ್ ಲೀಡಲ್ಲಿ ಶ್ರೀರಂಗಪಟ್ಟಣ ಜೆ ಎಸ್ ಆಗಿ ಮಾಡ್ಕಳಿಸ್ತದೆ.
ಕೃಷಿ ಪತ್ತು ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು ಸರ್. ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲಿ ಈಕ್ವಲ್ ಫೈಟ್ ಇದೆ. ಮತದಾನ ಏನಪ್ಪ ಅಂತ ಅಂದರೆ ಇದಾಗಿ ಅವ್ರವ್ರ ಹಕ್ಕು, ನಾವು ಯಾರಿಗೆ ಹಾಕ್ತೀವಿ ಅಂತ ಹೇಳೋಕ್ಕಾಗಲ್ಲ. ಗು ಮತದಾನ ಯಾವತ್ತಿದ್ರೂ ಗುಪ ಗುಪ್ತ ಮತದಾನ ಆಗೇ ಇರಬೇಕು. ಇಬ್ರಿಗೂ ಫೈಟ್ ಇದೆ ಸರ್, ಅವರು ಇವರು ಅಂತ ಹೇಳಕ್ಕೆ.
ಸರ್, ನಾವು ನಿಖಿಲ್ ಅವ್ರನ್ನ ಬೆಂಬಲಿಸ್ತೀವಿ.
ಯಾಕೆ?
ಏನಕ್ಕೆ ಅಂದರೆ ದಿನ ಎಲ್ಲರೂ ಈಗ ಹೇಳ್ತಾರೆ ಸಾಮಾನ್ಯವಾಗಿ ಅಭಿವೃದ್ಧಿ ಬಗ್ಗೆ. ಈಗ ಸುಮಲತಾ ಗೆದ್ರು ಏನು ಮಾಡೋಕ್ಕಾಗಲ್ಲ ಅಭಿವೃದ್ಧಿ ಅಂತಾನೆ. ಏನಕ್ಕೆ ಅಂದರೆ ಯಾವುದೇ ರೀತಿ ಯಾವುದೇ ಸಪೋರ್ಟ್ ಇಲ್ಲ ಅವ್ರಿಗೆ, ಮತ್ತು ಅಭಿವೃದ್ಧಿ ಆಗಲ್ಲ ಅವ್ರ ಕೈಲಿ. ಈಗ ಅಂಬರೀಷ್ ಅವರು ಅಭಿವೃದ್ಧಿ ಮಾಡಿರೋದು ಇಲ್ಲಿ ತನಕ ನಾವೇ ನೋಯಿರೋವಾಗ ನೋಡಿದ್ದೀವಿ, ಏನೂ ಆಗಿಲ್ಲ. ಇನ್ನು ಮುಂದೆ ನಾನು ಅಭಿವೃದ್ಧಿ ಆಗಬೇಕು ಅಂದರೆ ನಿಖಿಲ್ ಕುಮಾರಸ್ವಾಮಿ ಅವ್ರು ಗೆಲ್ಲೇಬೇಕು. ಹಂಗಾಗಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಬೆಂಬಲಿಸ್ತೀವಿ.
ಯಾವ ಥರ ಸಿಚುವೇಶನ್ ನೋಡಬೇಕು, ಆ ಸಿಚುವೇಶನ್ ಹೆಂಗಿದೆ ನೋಡ್ಕೊಂಡು ಆಮೇಲೆ ಮತದಾನ ಡಿಸೈಡ್ ಮಾಡಬೇಕು.
ಈ ಈ ಬಾರಿ ಯಾರಿಗೆ ಮತದಾನ ಮಾಡಬೇಕಂತ?
ಈ ಸರಿ ನಾವು ಸುಮಲತಾ ಮಾಡ್ಬೇಕಂತ ಇದ್ದೀವಿ.
ಯಾಕೆ?
ನಾವು ಅಂಬರೀಷ್ ಅಭಿಮಾನಿ ಹಾಗೂ ಅವರು ಸ್ವಲ್ಪ ಕಾರ್ಯಗಳು ಮಾಡೋರು, ಒಳ್ಳೆ ಒಳ್ಳೊಳ್ಳೆ ಕಾರ್ಯಗಳನ್ನೆಲ್ಲ, ಅದರಿಂದ ನಾವು ಅವ್ರ ಫಾಲೋವರ್ಸು. ಅದರಿಂದ ಈ ಸರಿ ಸುಮಲತಾರಿಗೆ ಮಾಡ್ಬೇಕಂತ ಇದ್ದೀವಿ ನಾವು.
ನಿಖಿಲ್ ಕುಮಾರಸ್ವಾಮಿ ಅಂತ ಭಾಗವಹಿಸಬೇಕು ಅಂತ ನಮ್ಮ ಆತ್ಮಪೂರ್ವಕವಾಗಿದೆ.
ಎದಕ್ಕೆ ನಿಖಿಲ್ ಕುಮಾರಸ್ವಾಮಿ ಅನ್ನ
ನಿಖಿಲ್ ಕುಮಾರಸ್ವಾಮಿ ರಾಜ್ಯದ ಒಬ್ಬ ಪ್ರಭಾ ಪ್ರ ಒಕ್ಕಲಿಗ ಮುಖ್ಯಮಂತ್ರಿ ಮತ್ತು ಈ ರಾಜ್ಯ ಈ ರಾಜ್ಯದಲ್ಲಿ ಏನಾರ ಅಭಿವೃದ್ಧಿ ಕೈಗೊಳ್ಳುತ್ತೆ ಅಂದರೆ Mandya ಜಿಲ್ಲೆನ ಕುಮಾರಸ್ವಾಮಿಯವರು.
ನಾವು ಈ- ಈ ಸರಿ ನಾವು ಸುಮಲತಾರಿಗೆ ಮಾಡ್ಬೇಕಂತ ಇದ್ದೇವೆ.
ಯಾಕೆ?
ಯಾಕೆ ಅಂದರೆ ಇದು ವಂಶ ರಾಜಕಾರಣ ಬೇಡ ಅಂದ್ಬಿಟ್ಟು ನಾವು ಸುಮಲತಾರಿಗೆ ಮಾಡೋದಂತ.
ಮತದಾನ ಮಾಡಿ
ಸುಮಲತಾ ಮಾಡ್ತಾಯಿದ್ದೀವಿ ಸರ್ ನಾವು.
ಯಾಕೆ?
ನಮಗೆ ಅದೇ ಕುಟುಂಬ ರಾಜಕಾರಣ ಬೇಡ ಅಂತ ಅನ್ನಿಸ್ತು, ಒಂದು ಬದಲಾವಣೆ ಕೇಳ್ತಾ ಇದ್ದೀವಿ, ಅದಕ್ಕೋಸ್ಕರ ಸರ್.